ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಮ್ಮ ಸಮೂಹ ಹಾಯ್ ಮಾಡಕತ್ತ ನೋಡ್ರಿ, ಫುಲ್ ರೆಡಿಯಾಗಿ ನೋಡ್ರಿ ಅವನು. ಈಗ ಟೈಮ್ ಈಗ ಎಂಟು ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ಫ್ರೆಂಡ್ಸ, ಆರನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು. ಈಗ ಟೈಟಲ್ ನೋಡ್ನೆ ಗೊತ್ತಾಗಿತ್ತು ರೀ ನಿಮ್ಗೆಲ್ಲರಿಗೂ ವಿಷಯ ಏನಪ್ಪ ಅಂಥೇಳಿ. ಇವತ್ತು ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ ರೀ, ಅಂದ್ರೆ ಮದುವೆ ಆದ ದಿನ ರೀ ಇವತ್ತು. ಹ್ಞೂ ಇವತ್ತಿಗೆ ಹದಿಮೂರು ವರ್ಷ ಕಂಪ್ಲೀಟ್ ಆಯ್ತು ರೀ. ಕಂಪ್ಲೀಟ್ ಆಗಿ ಈಗ ಹದಿನಾಲ್ಕನೇ ವರ್ಷ ರನ್ನಿಂಗ್ ರೀ ಇವತ್ತಿಗೆ. ಅಂದ್ರೆ ನಾವು ಮದ್ ನಮ್ಮ ಮದುವೆಯಾಗಿ ಎರಡು ಸಾವಿರದ ಹನ್ನೆರಡರೊಳಗೆ ಮದುವೆ ಆಗಿದ್ರಿ. ಆರನೇ ತಿಂಗಳ ಎರಡು ಸಾವಿರದ ಹನ್ನೆರಡು ಆರನೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಜೂನ್ಯಾಗ ಮದುವೆ ಆಗಿದ್ರಿ. ಇವತ್ತು ನಮ್ಗೆ ಹದಿಮೂರು ವರ್ಷ ಕಂಪ್ಲೀಟ್ ಆಗಿ ಹದಿನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ರೀ. ಮತ್ತು ಫ್ರೆಂಡ್ಸ, ಇವತ್ತು ನಮ್ದು ಆ್ಯನಿವರ್ಸರಿ ರೀ.
ಕಾಲ
ನೀವೆಲ್ಲರೂ ವಿಶ್ ಮಾಡಿರಿ ಫ್ರೆಂಡ್ಸ. ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಸಪೋರ್ಟ ಯಾವಾಗಲೂ ನಮ್ಮ ಕುಟುಂಬದ ಮೇಲೆ ನಮ್ಮ ಮ್ಯಾಗ ಸದಾಕಾಲ ಇರಲಿ ಅಂತ ಹೇಳಿ ಕೇಳ್ಕೊತೀನಿ.
ತುಪ್ಪ ತುಪ್ಪ ತುಲ್ಲಿ ತುಪ್ಪ ತುಪ್ಪ ದುಲ್ಲಿ ದುಲ್ಲಿ ಪ ತುಪ್ಪ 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 ತುಲ್ಲಿ ಪ.
ನಮ್ಗೆ ಇದೇ ರೀತಿ ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳಲಿ ಅಂತ ಹೇಳಿ ನಮ್ಮ ಇಬ್ಬರು ಜೋಡಿಗೂ ಆಶೀರ್ವಾದ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಮುಖ್ಯ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಇಬ್ಬರ ಮ್ಯಾಗ ಸದಾಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ನೀವೆಲ್ಲರೂ ಇದೇ ರೀತಿ ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಜೊತೆ ಜೊತೆಯಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ಫ್ರೆಂಡ್ಸ. ಇವತ್ತು ನಮ್ದು ವೆಡ್ಡಿಂಗ್ ಆನಿವರ್ಸರಿ ನೋಡ್ರಿ. ಹಾಗಾಗಿ ನಮ್ದು ಮದುವೆ ವಾರ್ಷಿಕೋತ್ಸವದ ಸ್ಪೆಷಲ್ cake ನನ್ನ ಕೈಯಾರ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ನಾ ಬರ್ರಿ ಹಂಗಿದ್ರೆ ಯಾವ ರೀತಿ ಮಾಡ್ತೀನಿ cake ಅಂತೇಳಿ. ಯಜಮಾನ್ರಿಗೆ ಆ್ಯನಿವರ್ಸರಿಗೆ ಹ್ಞೂ ಸರಿ ರೀ. ಇಲ್ಲ ಅಂದ್ರೆ ಪ್ಲೇನ್ cake ಮಾಡ್ತೀನಿ ರೀ. ಅದು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಪೆನ್ cake ಪೆನ್.
ಹ್ಞೂ ಬಂಗಾರಿ, ಈಗ ನೋಡ್ಗ, ಈಗ ನೋಡಿ, ಹಾಯ್. ಈಗ ನೋಡ್ರಿ cake ಮಾಡೋಕೆ ಒಂದು ಇದು ತೊಗೊಂಡೀನಿ ರೀ ಬಗೋಣಿ. ಅದಕ್ಕೆ ಅರ್ಧ ಕಪ್ಪ ಸಕ್ರೆ ಮತ್ತು ಅರ್ಧ ಕಪ್ಪ ಹಾಲು. ಸಕ್ರೆ ನಾನು ಹ್ಞೂ ಕರಗಿಸ್ಲಾರ್ದ ಹಾಕ್ಲತ್ತೀನಿ ರೀ. ಅಂದ್ರೆ ಮಿಕ್ಸಿಗೆ ಹಾಕಿದ್ರೆ ಚಲೋ ಆತೈತೆ ರೀ. ಮಿಕ್ಸಿ ಖರಾಬ್ ಆಗ್ಯದ ರೀ. ಅದಕ್ಕೆ ನಾನು ಕೈಲಿಂತನ ಸಕ್ರಿನ ಈ ರೀತಿ ಒಂದು ಸರ್ತಿ ಕರಗಿಸ್ಕೊಂಬಿಡಮ್ರಿ. ಈಗ ನೋಡ್ರಿ ಸಕ್ರೆ ಎಲ್ಲ ಕರಗ್ಯದ್ರಿ. ಒಂದು ಸ್ವಲ್ಪ ಸ್ವಲ್ಪ ಅದ ರೀ, ಅದು ಇನ್ನೂ ಕರಗ್ತದ. ಈಗ ಅದಕ್ಕಿಂತ ಮೊದ್ಲ ಈಗ ಮತ್ತೇನೇನು ಹಾಕೊಳ್ಳೋದಂತ ನೋಡಮ್ರಿ. ಒಂದು ಅರ್ಧ ಅಂದ್ರೆ ಒಂದು ಮೂರಿಂದ ನಾಲ್ಕು ಚಮಚ ಅಡ್ಗೆ ಎಣ್ಣೆ ರೀ. ಅಡ್ಗೆ ಎಣ್ಣೆ ಯಾವ ರೀತಿ ಇರ್ಬೇಕಂದ್ರೆ ಅದು ಒಂದೊಂದು ಎಣ್ಣೆ ವಾಸನೆ ಇರ್ತದೆ ರೀ. ಆ ರೀತಿ ವಾಸನೆ ಇರ್ಲಾರ್ದ ಎಣ್ಣೆ ತೊಗೋಬೇಕ್ರಿ. ಮತ್ತು ಮೊಸರು ನೋಡ್ರಿ, ಇದು ನೋಡ್ರಿ ಎಮ್ ಎಲ್ ಒಳಗೆ ನೋಡೋದಾದ್ರೆ ಎಪ್ಪತ್ತೈದು ಎಮ್ ಎಲ್ ಅದ ರೀ. ಇದಿಷ್ಟ ಮೊಸರು ಹಾಕೊಲತ್ತೀನಿ ರೀ. ಮೊಸರು, ಅಡ್ಗೆ ಎಣ್ಣೆ ಮತ್ತು ಒಂದು ಸ್ವಲ್ಪ ಏನಂತಾರೆ ಟೇಸ್ಟಿಗೆ ವೆನಿಲಾ ಎಸೆನ್ಸ್ ರೀ, ಅದನ್ನ ಒಂದು ಸ್ವಲ್ಪ ಹಾಕೋತೀನಿ.
ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ವೆನಿಲಾ ಎಸೆನ್ಸ್ ಹಾಕ್ಕೊಂಡೀನಿ ರೀ. ಈಗ ಇದೆಲ್ಲ ಚಂದತ್ನಾಗಿ ಮಿಕ್ಸ್ ಮಾಡ್ಕೊಂಬ್ರಿ. ಮೊಸರು ಅದು ಎಣ್ಣೆ ಮೊಸರು ಹಾಲು ಎಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಇದು ನಾನು ಬಿಟ್ಟಲಿಂತ ಮಾಡ್ಬೋದಿತ್ತು ರೀ, ಆದ್ರೆ ಕೈಲಿಂತ ತೋರ್ಸಕತ್ತೀನಿ ರೀ. ಅಂದ್ರೆ ಮಷಿನ್ ಇರ್ಲಾರ್ದವ್ರು ಈ ರೀತಿ ಕೈಲಿಂತ ಮಾಡ್ಕೊಬೋದಂತೆ. ಇವೆಲ್ಲ ಒಂದಾಗ್ಬೇಕು ರೀ. ಈಗ ನೋಡ್ರಿ ಎಣ್ಣೆ ಸಪ್ರೇಟ್ ಸಪ್ರೇಟ್ ಕಾಣತ್ತಲ್ರಿ, ಈ ರೀತಿ ಸಪ್ರೇಟ್ ಕಾಣ್ಲಾರ್ದಂಗೆ ಮಾಡ್ಕೊ. ಈಗ ನೋಡ್ರಿ ಇದ ಮೂರು ಸರಿಯಾಗಿ ಮಿಕ್ಸ್ ಆಗ್ಯದ್ರಿ. ಈಗ ಎಣ್ಣೆ ಮೊಸರು ಹಾಲು ಎಲ್ಲ ಮಿಕ್ಸ್ ಆಗಿಬಿಟ್ಟದ ನೋಡಿ. ಅಡ್ಗೆ ತೊಗೊಂಡಿನ್ರಿ, ಇದ್ರ ಅಡ್ಗೆ ಇದ್ರ ಮ್ಯಾಗ ಇಡಮ್ರಿ. ಈಗ ಇದಕ್ಕೆ ಹಿಟ್ರಿ, ನಾನಿಲ್ಲಿ ಒಂದು ಕಪ್ಪ ಹಿಟ್ಟನ್ನು ಹಾಕೋತೀನಿ ರೀ. ನೋಡ್ರಿ ಒಂದು ಕಪ್ಪ ಮೈದಾ ಹಿಟ್ರಿ ಇದು. ಇದನ್ನ ಜಲ್ದಿ ಹಿಡ್ಕೊಂಬಿಡಮ್ರಿ. ನೋಡ್ರಿ ಮೈದಾ ಹಿಟ್ಟು ಜಲ್ದಿ ಹಿಡ್ಕೊಂಡಿನಿ. ಮತ್ತು ಈಗ ನೋಡ್ರಿ ಮೈದಾ ಹಿಟ್ಟ ಜಲ್ದಿ ಹಿಡ್ಕೊಂಡಿನಲ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಯಾವುದೇ ರೀತಿ ಗಂಟು ಇರ್ಲಾರ್ದಂಗೆ ನೋಡ್ರಿ ಈ ರೀತಿ ಹಗುರ ಹಗುರವಾಗಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ನಾವು ಹಾಕಿರೋ ಹಾಲು ಮೊಸರು ಎಣ್ಣೆ ಎಲ್ಲ ಕರೆಕ್ಟಾಗ್ಯದ ನೋಡ್ರಿ. ಇದಕ್ಕೆ ಯಾವುದೇ ರೀತಿ ಗಟ್ಟಿನೂ ಆಗಿಲ್ಲ ಇದು, ಮತ್ತು ತೆಳ್ಳಗೂ ಆಗಿಲ್ರಿ. ಬರೀ ಈಗ ಇದು ಯಾವುದು ಗಂಟು ಉಳಿಲಾರ್ದಂಗೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಗಂಟು ಮಾತ್ರ ಸ್ವಲ್ಪನೂ ಉಳಿಬಾರ್ದ್ರಿ, ಆ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡ್ರಿ ಇದು ಆ್ಯನಿವರ್ಸರಿಗೆ ಮಾಡಾಕತ್ತಿದ್ cake ಅಲ್ರಿ, ಅದಕ್ಕೆ ನಾನು ಈ ರೀತಿ ದಿಲ್ ಇದ್ದಿದ್ದ cake ಟೆನ್ ತೊಗೊಂಡೀನಿ ರೀ. ಇದಕ್ಕೆ ನೋಡ್ರಿ ಸ್ವಲ್ಪ ಅಡುಗೆ ಎಣ್ಣೆ ಹಾಕೊಂಡೇನಿ ರೀ. ಅಡುಗೆ ಎಣ್ಣೆ ಏನದಲ್ರಿ ಸ್ವಲ್ಪ ಈ ರೀತಿ ಎಲ್ಲ ಕಡೆಗೂ ಸವರ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಕೈಲಿಂತ ಈ ಅಡುಗೆ ಎಣ್ಣೆ ಏನದಲ್ರಿ ಇದಕ್ಕೆ ಎಲ್ಲ ಕಡೆಗೂ ಹಚ್ಕೊಂಡ್ಬಿಡ್ಬೇಕ್ರಿ ಒಂದು ಸ್ವಲ್ಪ ಕೈಲೆ ಸುತ್ತ ಸೈಡಿಗೆ ಮತ್ತು ಈ ರೀತಿ ಎಲ್ಲ ಕಡೆಗೂ ಈ ಅಡುಗೆ ಎಣ್ಣೆ ಹಚ್ಕೊಂಡಿನಿ ರೀ. ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ ಹಾಕಿದ್ರೆ ಇದು ಎಣ್ಣೆ ಹಚ್ಚೋದೇನು ಅವಶ್ಯಕತೆ ಇರಂಗಿಲ್ಲ ರೀ. ಆದ್ರೆ ಬಟರ್ ಪೇಪರ್ ಇಲ್ರಿ ನಮ್ಮಲ್ಲಾಕ ಇರ್ಲಾರ್ದನು ಹ್ಞೂ ಮಾಡ್ಲಿಕತ್ತೀನಿ ರೀ. ಈಗ ಇದು cake ಟೆನ್ಕ ಎಣ್ಣೆ ಒರ್ಸಿದ ಮೇಲೆ ರೀ ಮೈದಾ ಹಿಟ್ಟು ರೀ ಈ ರೀತಿ ಒಂದು ಸ್ವಲ್ಪ ಎಲ್ಲ ಕಡೆಗೂ ಹಾಕೊಂಬಿಡಮ್ರಿ. ಈಗ ನೋಡ್ರಿ ಈ ರೀತಿ ಮೈದಾದ ಕೋಟಿಂಗ್ ಮಾಡ್ದೇವು ಅಂತಂದ್ರೆ ಕೇಕ ಈಸಿಯಾಗಿ ಉಚ್ಚಿ ಬಂದ್ಬಿಡ್ತದೆ ರೀ. ಈಗ ಎಷ್ಟರ ಮೈದಾ ಎಲ್ಲ ತಕೊಂಬಿಡಮ್ರಿ. ನೋಡ್ರಿ ಎಲ್ಲ ಕಡೆಗೂ ಈ ರೀತಿ ಮೈದಾದ ಒಂದು ಸ್ವಲ್ಪ ಕೋಟಿಂಗ್ ಮಾಡ್ಕೊಂಬಿಡೋದ್ರಿ.
ನೋಡ್ರಿ cake ಟೇನ ರೆಡಿ ಐತ್ರಿ. ರೆಡಿ ಮಾಡ್ಕೊಂಡು cake ಟೇನ ಸೈಡಿಗೆ ಇಡಮ್ರಿ. ಸೈಡಿಗೆ ಇಟ್ಟ ನೋಡ್ರಿ, ಇಲ್ಲೇ ನಾನು ಈಗ ಕಲಸಿ ಇಟ್ಟಿರೋಂಥದ್ದು ಇದು ಅದಲ್ರಿ ಹಿಟ್ಟ. ಈ ಹಿಟ್ಟಿಗೆ ಈಗ ನೋಡ್ರಿ, ಇದು cake ಕೇಕಿಂದ ಹಿಟ್ಟಿಗೆ ಏನದಲ್ರಿ, ಈಗ ಕಲಸಿ ಇಟ್ಟಿರೋ ಹಿಟ್ಟಿಗೆ ಒಂದು ಚಮಚದ ಅಂದಾಜ ಬೇಕಿಂಗ್ ಪೌಡ್ರ್ ಹಾಕೊಲತ್ತೀನಿ ನೋಡ್ರಿ. ಬೇಕಿಂಗ್ ಸೋಡಾ ಅಲ್ರಿ, ಬೇಕಿಂಗ್ ಪೌಡ್ರ್ ರೀ. ಮತ್ತು ಈಗ ಬೇಕಿಂಗ್ ಸೋಡಾ ರೀ, ಇದು ಬರೀ ಒಂದು ಅದು ಒಂದು ಚಮಚ ಆಗೋಷ್ಟು ಹಾಕೊಂಡ್ರೆ ಇದು ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಇದು ಅದ್ರ ಅರ್ಧ ಭಾಗದಷ್ಟನ್ನು ಹಾಕೋಬೇಕ್ರಿ. ಈಗ ಇದ್ರ ಮೇಲೆ ನಿಂಬಿಕಾಯಿ ಹುಳಿ ರೀ, ಅದೇನಂತಾರೆ ಇದು ಇದ್ರೆ ಚಲೋ ಆಗ್ತದೆ ರೀ ವೆನೆಗರ. ಆದರೆ ನಾನು ಇದು ನಿಂಬಿಕಾಯಿ ಹುಳಿನ ಹಿಂಡ್ಲತ್ತೀನಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಹುಳಿನ ಹಿಂಡ್ಬಿಡ್ರಿ. ಬೀಜ ಬಿದ್ದೂರಿ ಒಂದೆರಡು ತೆಕ್ಕೊಂಬಿಡಮ್ರಿ. ಅಂದರೆ ಅದು ಬೇಕಿಂಗ್ ಪೌಡ್ರಕ್ಕೆ ಸೋಡಕ್ಕೆ ಹುಳಿ ಅಂಶ ಇದ್ರೆ ಆ್ಯಕ್ಟಿವೇಟ್ ಆಗ್ತದೆ ಅಂತ ಹೇಳ್ರಿ. ಇದು ನೋಡ್ರಿ ಹೆಂಗೆ ಗುಳ್ಳಿಗಳು ಬಂದ್ವಲ್ರಿ, ಅದಕ್ಕೆ ರೀ. ಇನ್ನೂ ಒಂದು ಬೀಜ ಅದ ರೀ ಇಲ್ಲಿ, ಬೀಜ ತೆಗ್ದೀನಿ ಅಂದ್ರೆ ಭೀ ಮತ್ತೆ ಬೀಜ ಬಿದ್ದರು. ಈಗ ಇದನ್ನು ಬರ ಬರ ಅಂತೇಳಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಈ ರೀತಿ ಸೋಡಾ ಹಾಕಿದ್ಮೇಲೆ ಜಾಸ್ತಿ ಹೊತ್ತ ಇದನ್ನ ಇಡ್ಲಕ್ಕೆ ಹೋಗ್ಬಾರ್ದ್ರಿ, ತಕ್ಷಣಕ್ಕನ ಹಾಕೊಂಡ್ಬಿಡ್ಬೇಕ್ರಿ. ಈಗ ಕಟ್ ಫೋಲ್ಡ್ ಕಟ್ ಫೋಲ್ಡ್ ಮಾಡ್ಕೊಳಮ್ರಿ. ನೋಡಿ ಈಗ ನಾ ಯಾವ ರೀತಿ ಮಾಡತ್ತೀನಲ್ರಿ, ಈ ರೀತಿ ಕಟ್ಟ ಫೋಲ್ಡ. ಹಿಟ್ಟೀಗ ಫುಲ್ ಹಗುರವಾಗಿ ಬಿಡ್ತದೆ ರೀ, ಯಾಕಂದ್ರೆ ಬೇಕಿಂಗ್ ಪೌಡ್ರ ಬೇಕಿಂಗ್ ಸೋಡಾ ಹಾಕಿ ಸಲ್ಯಾಕ್ರಿ. ಈಗ ಇದು ಅಂತೂ ರೆಡಿ ಐತ್ರಿ. ಎಲ್ಲ ಕಡೆಗೂ ಬೇಕಿಂಗ್ ಪೌಡ್ರ್ ಬೇಕಿಂಗ್ ಸೋಡಾ ಎಲ್ಲ ಮಿಕ್ಸ್ ಆಗಿ ಬಿಟ್ಟದಲ್ರಿ. ಈಗ ತಡ ಮಾಡ್ಲಾರ್ದ ಬಡ ಬಡ ಅಂತ cake ಟಿನ್ ಹಾಕೊಂಡ್ಬಿಡಮ್ರಿ. ಈಗ ನೋಡ್ರಿ ಹಿಟ್ಟಿನ ಇದು ನೋಡ್ರಿ ಈ ರೀತಿ ಲೇಯರ್ ಥರ ಬಿದ್ದು ತೆಳ್ಳಗಾಗ್ಬೇಕ್ರಿ. ಈ ಹದ ಇರ್ಬೇಕ್ರಿ ಕೇಕಿಂದ ಹಿಟ್ಟ. ಈಗ ರೆಡಿ ಮಾಡಿ ಇಟ್ಟಿರುವಂಥ cake ಟಿನ್ ಅದಲ್ರಿ, ಈ cake ಟಿನ್ಗೆ ಇದನ್ನ ಹಾಕೊಂಬಿಡಮ್ರಿ. ನೋಡ್ರಿ ಹಿಟ್ಟು ಬೀಳತ್ತಿದ್ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮ್ಗೆ ಯಾವ ರೀತಿ ಬೀಳ್ಲಿಕತ್ತದ ಅಂತ ಹೇಳಿ.
ಈಗ cake ಟಿನ್ ಏನದಲ್ರಿ, ಒಂದ ಎರಡು ಮೂರು ಸರ್ತಿ ಈ ರೀತಿ ಎತ್ತಿ ಬಡಿಬೇಕ್ರಿ. ಯಾಕಂದ್ರೆ ಎಕ್ಸ್ಟ್ರಾ ಬಬಲ್ಸ್ಗಳು ಇರ್ತಾವಲ್ರಿ, ಅವ ಇದು ಆಗ್ಬಿಡ್ಬೇಕ್ರಿ. ಅಂದ್ರೆ cake ಸಮನಾಗಿ ಉಬ್ಬಿ ಬರ್ತದೆ ರೀ. ಒಂದು ಎರಡು ಮೂರು ಸರ್ತಿ ಈ ರೀತಿ ಎತ್ತಿ ಎತ್ತಿ ಬಡಿದ್ರೆ ಆ ಎಕ್ಸ್ಟ್ರಾ ಇದ್ದಿರೋ ಗುಳ್ಳಿಗಳೇನಿರ್ತಾವಲ್ರಿ ಒಡೆದು ಬಿಡ್ತಾವೆ ನೋಡ್ರಿ. ಕರೆಕ್ಟ್ ಆಯಿತು. ಈಗ ಗ್ಯಾಸ್ ಕಡೆ ಹೋಗಮ್ರಿ. ಈಗ ನೋಡ್ರಿ ಕೇಕಿನ ಹಿಟ್ಟ ಕಲ್ಸೋದಂತ ಆಗ್ಯದಲ್ರಿ. ಈಗ ಅದನ್ನ ಅಂದ್ರೆ ಕುದಿಸ್ಲಿಕ್ಕೆ ಇಡಮ್ರಿ. ಅಂದ್ರೆ ಕುದಿಸ್ಲಿಕ್ಕೆ ಅಂತಂದ್ರೆ ನಮ್ಮ ಲೆಕ್ಕ ಅದೇನ ಅವನ ಅದು ಇದು ಇರ್ತಾವಲ್ರಿ, ಅದಂತೂ ಏನಿಲ್ಲ. ನಾವು ಮಾಡೋದ ಗ್ಯಾಸಿನ ಮ್ಯಾಗ ರೀ. ಬರ್ರಿ ಗ್ಯಾಸಿನ ಮ್ಯಾಗ ಕಡಾಯಿ ಒಳಗೆ ಮಾಡಮ್ರಿ. ಇವತ್ತು ನೀನು ಬರ್ತಡೆ ಇಲ್ಲ ಮಗ, ನೀನು ಬರ್ತಡೇನಾ ದೀಡ್ ತಿಂಗಳು ದೀಡ್ ತಿಂಗಳು. ಈಗ ನೋಡ್ರಿ ಉಪ್ಪು ಹಾಕಿ ಬಿಸಿ ಇಟ್ಟೀನಿ ನಾನು. ಇದು ಒಂದು ಹತ್ತು ನಿಮಿಷ ಬಿಸಿ ಆಗ್ಯದ್ರಿ. ಇದು ಕಡಾಯಿ ಹತ್ತು ನಿಮಿಷ ಬಿಸಿ ಮಾಡ್ಲಕ್ಕೆ ಇಟ್ಟಿದ್ರಿ, ಹತ್ತು ನಿಮಿಷ ಬಿಸಿ ಆಗ್ಯದ. ಉಪ್ಪು ಹಾಕಿ ಬಿಸಿ ಇಟ್ಟಿದ್ದೆ. ಈಗ ಅದ್ರೊಳಗೆ ಅಂತಂದ್ರೆ ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಟಿನ್ರಿ. ಸ್ಟ್ಯಾಂಡ್ ಇಡ್ಲಿಕ್ಕಂದ್ರೆ ನೀವು ಒಂದು ಪ್ಲೇಟ್ನು ಇಡ್ಬೋದ್ರಿ ಅದ್ರಾಗ. ಈಗ ನೋಡ್ರಿ ನಾವು ಕೇಕಿಂದ ಹಿಟ್ಟು ಹಾಕಿ ಇಟ್ಟಿದ್ದೇನಿದಲ್ರಿ, ಅದನ್ನ ಇದ್ರೊಳಗೆ ಹಾಕಿ ಈ ರೀತಿ ಇಟ್ಬಿಡಮ್ರಿ ಕರೆಕ್ಟಾಗಿ. ನೋಡ್ರಿ ಈಗ ಇಟ್ಟಿನ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಮೂವತ್ತರಿಂದ ಮೂವತ್ತೈದು ನಲ್ವತ್ತು ನಿಮಿಷ ತನಕನ ಮೀಡಿಯಮ್ ಫ್ಲೇಮ್ ಒಳಗೆ ಕೋ ಇದು ಮಾ ಅಲ್ಲಕ್ಕೆ ಬಿಡ್ಬೇಕ್ರಿ. ಇದಕ್ಕೆ ಕುದಿಲಿಕ್ಕೆ ಬಿಡ್ಬೇಕ್ರಿ ಮೂವತ್ತರಿಂದ ಮೂವತ್ತೈದು ನಿಮಿಷ ತನಕ ರೀ. ಈ ರೀತಿ ಮ್ಯಾಲ ಮುಚ್ಚಿ ಬಿಟ್ಬಿಡಮ್ರಿ.
ಕಬಡ
ನೋಡ್ರಪ್ಪ ಗ್ಯಾಸಿನ ಮ್ಯಾಗ cake ಅಂತೂ ಕುದಿಲಿಕತ್ತದ್ರಿ. ನಾವಂತ್ರ ಕುಂತ್ ಬಿಟ್ಟಿದ್ದೆವು ಎಲ್ಲರೂ.
ಮಮ್ಮಿ ತುಮ್ನಿ ಬರಲ್ಲ ಬಸ್ ಮಮ್ಮಿ ಆ ತುಮ್ನಿ ಬರಲ್ಲ ಬಸ್ ಅಜ್ಜಿ ಬಲಕ್ ತುಮ್ನಿ.
ನಮ್ಮ ಸಮ್ಮು ಹಾಂ ಇಲ್ಲ ಹ್ಞೂ ಇರ್ಲಿ ಇರ್ಲಿ ಬರ್ಲಾಗಲ್ಲ. ನಮ್ಮ ಸಮ್ಮು ನಮ್ಮ ಸಮ್ಮು ನಾವು ಅಂತ್ರ ಇಲ್ಲೇ ಕೂತೀವಿ. ಸಮ್ಮು ಇವತ್ತು ಸಾಲಿ ಹೋಗಿಲ್ರಿ, ಅವ್ನಿಗೆ ಒಂದು ಸ್ವಲ್ಪ ಕಾಲು ಬ್ಯಾನಿಗಿದ್ರಿ ಯಾಕೋ ಗೊತ್ತಿಲ್ಲ, ಅದಕ್ಕೆ ಕಾಲು ಬ್ಯಾನಿ ಹಸ್ಲಿಕ್ಕ ಸಾಲಿಗೆ ಕಳ್ಸಿಲ್ರಿ ಇವತ್ತು ಅವನಿಗೆ. ಮನೆಗೆ ಏನಾರ ನಮ್ಮ ಸಮ್ಮುನು ಇವತ್ತು ಹೌದಿಲ್ಪ.
ಹ್ಮ್
ಹ್ಞೂ ಸಮೃದ್ಧಿ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ. ಸಮೃದ್ಧಿ ಏ ಬಂಗಾರಿ, ಈ ಕಡೆ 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 ಯೋ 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 ಇಬ್ರು ಹೆಂಗ್ ಗೊತ್ತಾರಲ್ಲ ಇಲ್ಲಿ ನೋಡ್ರಿ, ಇಬ್ರು ಹೆಂಗ್ ನಡ್ಲಿಕತ್ತಾರ ಅವರು.
ಮಮ್ಮಿ ಕಡೆ
ಹಾಯ್ ಸಮೃದ್ಧಿ, ಹಾಯ್ ಹಾಯ್ ಮಾಡು,
ಅವ ಆಡ್ದ ಬಿಡು ನೀ.
ಹಾಯ್ ಹಾಯ್ ಹಾಯ್.
ಆಕಿ ಮಾಡ್ತಾ ಬಿಡು. ಕೈಲಿ ಮಾಡ್ತಾನ ಅಲ್ಲ ಆಕಿ ಎಲ್ಲ ಮಾಡ್ತಾಳ.
ಆಕೆಲ್ಲ ಮಾಡ್ತಾ ಬಿಡು. ರೀ cake ರೆಡಿಗೆ ಏನು ಮಾಡೋದಂತ ಹೇಳಿ ನೋಡಮ್ರಿ. ಹೋಗ್ಬಿಟ್ಟ cake ರೆಡಿಗೆ ಅದೇನಂತ ನೋಡಕತ್ತೀನಿ. ನೋಡ್ಬೋದ್ರಿ cake ಎಷ್ಟು ಚಂದ ಉಬ್ಬಿ ಬಂದದ ಅಂತ ಹೇಳಿ. ಹ್ಞೂ ಆದ್ರೆ ಉಬ್ಬಿ ಬಂದದಂತೂ ಖರೆ ರೀ. ಆದ್ರೆ ರೆಡಿಗೆ ಅಂತ ನೋಡಾಕ ಈ ರೀತಿ ಒಂದು ಸ್ವಲ್ಪ ಚಾಕು ತೊಗೊಂಡೇನ್ರಿ, ಸ್ವಲ್ಪ ಈ ರೀತಿ ಮದ್ ನಡಬರ್ಕ ಚುಚ್ಚಿ ನೋಡಮ್ರಿ.
Happy birthday to you. Happy birthday to you. Happy birthday to you. Happy birthday to you.
ಚಾಕುಕ cake ಅಂಟ್ಕೊಂಡಿಲ್ಲ ಅಂತಂದ್ರೆ cake ರೆಡಿ ಅಂತ ಅರ್ಥ ರೀ.
Happy birthday to you.
ಇಲ್ಲಿ ನೋಡ್ರಿ ಎಲ್ಲಿ ಬಿ ಒಂದು ಸ್ವಲ್ಪ ಸ್ವಲ್ಪನೂ ಚಾಕುಕ ಹಿಟ್ಟ ಹತ್ತಿಲ್ರಿ, ಅಂದ್ರೆ cake ready ಆಗ್ಯದ್ರಿ.
Happy birthday to you.
ರೀ ಇದು ಕೇಕಿಗೆ ಅಂತಂದ್ರೆ ನಾವ ಅಂದ್ರೆ ತತ್ತಿ ಉಪಯೋಗಿಸಿಲ್ಲ ಏನಿಲ್ಲ, ಆ ತತ್ತಿ ಅದು ಏನು ಹಾಕ್ಲಾರ್ದ ಸಿಂಪಲ್ ಆಗಿ cake ನೋಡ್ರಿ ಯಾವ ರೀತಿ ರೆಡಿ ಆಗ್ಯದ ಅಂತ ಹೇಳಿ ಎಷ್ಟು ಚಂದ. ಈಗ ನೋಡ್ರಿ ಕೇಕನ್ನ ಇದ್ರ cake ಟಿನ್ನೊಳಗಿಂದ ತಕೊಳಮ್ರಿ. ತಣ್ಣಗಾಗ್ಯದ್ರಿ ಇದು. ಈಗ ಸೈಡ್ಗಳೆಲ್ಲ ನೋಡ್ರಿ ಈ ರೀತಿ ಒಂದ್ ಸ್ವಲ್ಪ ಚಾಕುಲಿಂತ ಬಿಡಿಸ್ಕೊಳಮ್ರಿ, ಯಾಕಂದ್ರೆ ಬಟರ್ ಪೇಪರ್ ಹಾಕಿರ್ಲಲ್ರಿ. ಓ ಓ ಬಂದನ ಈಗ ನೋಡ್ರಿ, ಇದು ಸೈಡ್ಗಳು ಬಿಡ್ಸ್ಕೊಂಡಿನ್ರಿ. ಈಗ ಈ ರೀತಿ ಕಾಪಾಡನ್ರಿ ನೋಡ್ರಿ. Cake ರೆಡಿ ಐತ್ರಿ ನೋಡ್ರಿ. ಎಷ್ಟು ಮಸ್ತ್ನಾಗ ಬಂದ್ರಿ cake ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಫುಲ್ ಎಷ್ಟು ಸಾಫ್ಟ್ ಆಗ್ಯದ ನೋಡ್ರಿ, ಕಾಣಿಸ್ಲತ್ತಲ್ರಿ ಎಷ್ಟು ಸಾಫ್ಟ್ ಆಗಿ ಬಂದದ cake ಅಂತೇಳಿ ನೋಡ್ತಿದ್ರ ಗೊತ್ತಾಗ್ತಿರ್ಬೋದ್ರಿ ನಿಮಗಿದ ನೋಡ್ರಿ. ಈ ರೀತಿ ಸಾಫ್ಟ್ ಆಗಿರೋ cake ರೆಡಿ ಆಗ್ಯದ ನೋಡ್ರಿ. ಈಗ ಇದಕ್ಕ ಈಗ ನೋಡ್ರಿ ಚಾಕ್ಲೇಟ್ ಸಿರಪ್ ರೀ ಇದು. ಈ ಚಾಕ್ಲೇಟ್ ಸಿರಪ್ನ ಇದ್ರ ಮೇಲೆ ಹಾಕೊಂಡ್ಬಿಡಮ್ರಿ. ಹಾಕೊಂಡ ಒಂದ್ ಸ್ವಲ್ಪ ತೆಳ್ಳಗೆ ಮಾಡ್ಕೊಳಮ್ರಿ ಇದು. ಇದನ್ನ ಈ ರೀತಿ ಒಂದ್ ಸ್ವಲ್ಪ ಚಾಕುಲಿಂದ ನೋಡ್ರಿ. ಕೇಕಿಗೆ ನೋಡ್ರಿ ಈ ರೀತಿ ನೋಡ್ರಿ ಚಾಕ್ಲೇಟ್ ಸಿರಪ್ ಅಂತ ಈ ರೀತಿ ಡಿಸೈನ್ ಮಾಡೀನ್ರಿ. ಇದಕ್ಕಿನ್ನ ಡಿಸೈನ್ ಮಾಡ್ತೀನಿ ರೀ. ಈಗ ನೋಡ್ರಿ ಇದಕ್ಕ ಇವ ಇದನ್ನ ಹಾಕೊಂಡ್ಬಿಡ್ತೀನಿ ರೀ.
Design.
ಈಗ ನೋಡ್ರಿ ಇದಕ್ಕೆ ಏನದಲ್ರಿ ಒಂದ್ ಸ್ವಲ್ಪ ಇವ ಇದ್ರ ಬಾಲ್ಸ್ಗಳು ಹಾಕ್ತೇವೆ ಹಾಕ್ತೀನಿ ರೀ, ಸಿಲ್ವರ್ ಬಾಲ್ಸ್ಗಳ ಸ್ವಲ್ಪ ಇದ್ರ ಮೇಲೆ
Ball. Mama, ball play, ball play.
ಈ cake ಮೇಲೆ ಸಿಲ್ವರ್ Balls ಹಾಕೊಳತ್ತೀನಿ ರೀ.
Mama,
ಇವ ಒಂದ್ ಸ್ವಲ್ಪ ಪ್ಯೂರ್ ಎಲ್ಲ ಕಡೆಗೂ ದಂಡಿಗೊಂಟ ಹಾಕೊಂತ ಬರ್ತೀನಿ ರೀ ಇವ. ಇಲ್ಲಿ ನೋಡ್ರಿ ಆನಿವರ್ಸರಿ ಸ್ಪೆಷಲ್ cake ರೆಡಿಗೆ ನೋಡ್ರಿ. ಮಸ್ತ್ನಾಗೆ ಡಿಸೈನ್ ನೋಡ್ರಿ. ನಾನು ಮನೆಯೊಳಗಿರೋ ಅಂತ ಒಂದು ಸ್ವಲ್ಪ ಸಿರಪ್ ಇತ್ರಿ, ಚಾಕ್ಲೇಟ್ ಸಿರಪ್, ಅದನ್ನು ಹಾಕಿ ಈ ರೀತಿ ಡಿಸೈನ್ ಮಾಡ್ಕೊಂಡೀನಿ. ನಮ್ಮ ಅಂದ್ರೆ ಹದಿಮೂರು ವರ್ಷ ಕಂಪ್ಲೀಟ್ ಆದ ಖುಷಿಗೆ ಆನಿವರ್ಸರಿ ಸೆಲೆಬ್ರೇಷನ್ cake ನೋಡ್ರಿ ಯಾವ ರೀತಿ ಮಾಡೀನಿ ಅಂತೇಳಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ cake ಕಟ್ಟಿಂಗ್ ಅಂತ ಈಗ ಮಾಡಂಗಿಲ್ಲ ರೀ, ಯಾಕಂದ್ರೆ ಯಜಮಾನ್ರು ಹೊಲಕ್ಕೆ ಹೋಗ್ಯಾರಿ ನಾ ಬಿತ್ಲಾಕ. ಯಜಮಾನ್ರು ಬಂದ್ಮೇಲೆ cake ಕಟ್ಟಿಂಗ್ ಮಾಡ್ತೇವ್ರಿ. ಅಲ್ಲಿ ತನಕ ಇದನ್ನ ತೆಗೆದು ಇಟ್ಬಿಡ್ತೀನಿ ರೀ.
Ibaros, saya, Butibato, Korea, Maribaros, Palakil bog bugas, turo to, palaki bago to, palaki.